ಮೇಡಮ್, ಇಲ್ಲಿ ಕಾಯಿ ಕಟ್ಟೋದಕ್ಕೆ 200 ರೂಪಾಯಿ ತಗೋತಾರಲ್ಲ, ಈ ದುಡ್ಡನ್ನ ಏನ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಹೌದು. ಸಿ, ನಾವು ಫಸ್ಟ್ ವೀಕ್, ಇದು 9th week. ನಾವು ಫಸ್ಟ್ ವೀಕ್ ಬಂದಾಗ ಫಸ್ಟ್ ಬಿಗಿನಿಂಗ್ ಥರ್ಡ್ 3 ವೀಕ್ಸ್ ನಮ್ಗೆ 150ನೇ ಇತ್ತು. ನಾವು 200 ಅಂದ ತಕ್ಷಣ ನಮ್ಗೇನು ಬೇಜಾರಾಗಿಲ್ಲ, ನಾವು ದುಡಿತಾ ಇದ್ದೀವಿ, ಆಯ್ತಾ? ಈ ಕಾಯಿ ಶ್ರೀಮಂತವರೆಲ್ಲ ಬಂದು ಕೊಡ್ಬೋದು ಕಾಸು, ಆಯ್ತಾ? ಇಲ್ಲಿ ಅಮ್ಮನಿಗೆ 252 ಫೀಟ್ ದೇವಸ್ಥಾನ ಒಬ್ರು ಕಟ್ತಾ ಇದ್ದಾರೆ ಅಂದ್ರೆ ಅದು ಸಾಧ್ಯ ಇಲ್ಲ. ನಾವು ಬಂದಿಲ್ಲ ಅಮ್ಮನ ಹತ್ರ ನಾನ್ ಮನೆ ಕಟ್ಕೋಬೇಕು, ನಾನ್ ಕಾರ್ ತಗೋಬೇಕು ಅಂತಿಲ್ಲ. ಅವಳಿಗೆ ಒಂದ್ ಮಾಡ್ಬೇಕು ಅನ್ನೋದು ದೊಡ್ಡದಾಗ್ ನಮ್ ಕೈಲಿ ಮಾಡಕ್ಕಾಗಲ್ಲ. ಈ ಕಾಯಿ ತಗೊಳ್ಳೋ ಕಾಸು ಅವಳಿಗೋಗ್ ಸೇರತ್ತೆ. ನಮ್ಗೂ ಅಲ್ಲಿ ಅನ್ನದಾನ ಮಾಡ್ತಾರೆ, ಅಲ್ಲೋಗಿ ಅನ್ನದಾನ ಮಾಡಕ್ಕೆ ನಾನ್ ಏನ್ ಮಾಡಿದೀನಿ ಇಲ್ಲಿ ಬಂದ್ ನಾನ್ ಕೂತ್ ತಿನ್ನಕ್ಕೆ ಅಂತ ನಂಗ್ ಮನ್ಸ್ ಬರುತ್ತೆ. ಈ ಕಾಯಿಗೆ ಕಟ್ಟೋ ಕಾಸು ಅವಳಿಗೋಗತ್ತೆ. ಅದಕ್ಕೆ ಅದು 200 ಇವಾಗ ಇನ್ಕ್ರೀಸ್ ಮಾಡಿದ್ದಾರೆ. ಅದಕ್ಕೆ ನನ್ಗೇನು ತಪ್ಪಂತ ಅನಿಸ್ತಾ ಇಲ್ಲ.
ಮೇಡಮ್, ಇಲ್ಲಿ ದೃಷ್ಟಿ ತೆಗಿತಾರಲ್ಲ, ನೀವೇನಾದ್ರು ತೆಗ್ಸಿದ್ದೀರಾ ದೃಷ್ಟಿನ?
ಎವ್ರಿ ವೀಕ್ ತಗೊಳ್ತೀವಿ. ಹೋದ್ ವಾರ ಅಮಾವಾಸ್ಯೆ ಇತ್ತು, ಅವಾಗೂ ನಾವು ತಗೊಂಡ್ ಹೋದ್ವಿ. ಒಂದ್ ನಿಂಬೆ ಕಾಯಿ ನೀವು ಹೋಗಿ ಮಾರ್ಕೆಟ್ ಅಲ್ಲಿ ತಗೊಂಡ್ರೆ 7 ರುಪೀಸ್. ಅವ್ನು 20 ರೂಪಾಯಿನೇ ತಗೊಳ್ತಾನೆ. ಅವ್ನು ನಿಮ್ಗೆ ದೃಷ್ಟಿ ತಗೊಳ್ತಾನೆ. ನಿಮ್ ದೃಷ್ಟಿ ಅವ್ನ್ ತಗೊಳಕ್ಕೆ ಅವ್ನ್ ಕೈ ಕಾಲೆಲ್ಲ ನೋಗುತ್ತೆ, ಕರೆಕ್ಟ್ ಅಲ್ವಾ? ಸುಮ್ನೆ ಯಾರು ಯಾವ ಕೆಲ್ಸನೂ ಮಾಡೋದಿಲ್ಲ. ನಿನ್ ಕಷ್ಟ ನೀನ್ ಹೋಗ್ಬೇಕಾದ್ರೆ ನೀನ್ ಪಾಪ ಮಾಡಿರೋದು, ಕರ್ಮ ಮಾಡಿರೋದು ನೀನ್ ಕೊಡ್ಲೇಬೇಕಲ್ಲಿ. ನನ್ಗೆ ಕೆಲ್ಸ ಕೊಟ್ಟಿದ್ದಾಳೆ, ಇವಾಗ ಪ್ರಮೋಷನು ಸಿಗತ್ತೆ, ಅದಕ್ಕೆ ಇಂಡಿಕೇಶನ್ ಬಂದಿದೆ. ಇಬ್ರು ಒಂದೇ ಆಫೀಸಲ್ಲೇ.
ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನಾವು ಕಸ್ತೂರಿ ನಗರ, ರಾಮಮೂರ್ತಿ ನಗರದಿಂದ ಬರ್ತಾ ಇದ್ದೀವಿ.
ಓಕೆ,
ಆಕ್ಚುಲಿ ನಾವು ರೀಲ್ಸ್ ಅಲ್ಲೇ ನೋಡಿದ್ದನ್ನ, ಎಲ್ಲರೂ ನೋಡ್ತಾರಲ್ಲ ಅದೇ ತರ ರೀಲ್ಸ್ ನೋಡಿದ್ದು. ಇಲ್ಲಿ ನಾವ್ ಇಲ್ಲಿ ಬರ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ, ಇಲ್ಲಿ ಹಿಂಗಿದೆ ದೇವಸ್ಥಾನ ಅದೆಲ್ಲ ಗೊತ್ತಿಲ್ಲ ನಮ್ಗೆ. It's surprise. ಇವ್ರಿಗೆ ಬೆಳಿಗ್ಗೆ ಇತ್ತಿದ್ದು, ನಾನ್ ಬರೀ ರೀಲ್ಸ್ ಅಲ್ಲಿ ನೋಡ್ತಾ ಇದ್ದೆ. ಇವ್ರು ಹೋಗೋಣ ಅಂತ ಹೇಳಿದ್ರು.
ನಾವು ಕಂಟಿನ್ಯೂಸ್ ಆಗಿ 9 ವೀಕ್ಸ್ ಇಂದ ಬರ್ತಾನೆ ಇದೀವಿ. ಇದು ನಮ್ದು ಲಾಸ್ಟ್ ವೀಕ್ 9.
ಹೆಣ್ಮಕ್ಳಿಗೆ ಕಂಟಿನ್ಯೂಸ್ ಆಗಿ ಬರಕ್ಕೆ ಸಾಧ್ಯ ಇಲ್ಲ, ಹೌದಲ್ವಾ?
ಹೌದು.
ಇಲ್ಲ ಏನಾದ್ರೂ ಸಮಸ್ಯೆ ಬರುತ್ತೆ. ಅದು ಏನ್ ಪವರೋ ಇಲ್ಲ ನಾವ್ ಬರ್ಬೇಕಂತ ತಾಯಿ ಇಚ್ಛೆನೋ ಏನಂತ ಗೊತ್ತಿಲ್ಲ. ಒಂದು ಇವ್ರಿಗೆ ಮೈ ಹುಷಾರಿಲ್ಲ ಹಾಕ್ಬೇಕು, ಇಲ್ಲ ನನಗ್ ಹಾಕ್ಬೇಕು. ಆದ್ರೆ 9 ವೀಕ್ಸ್ ಇವಾಗೂ ನೀವು ಬರಕ್ ಮುಂಚೆನೂ ಅದನ್ನೇ ಮಾತಾಡ್ತಾ ಇದ್ವಿ. Very powerful. ಒಬ್ರೊಬ್ರಿಗೆ ನಿಧಾನವಾಗಿ ಆಗತ್ತೆ, ಒಬ್ರಿಗೆ ಫಾಸ್ಟ್ ಆಗಿ ಆಗತ್ತೆ. ಬಟ್ ಆ 9 ವೀಕ್ಸ್ ಅಲ್ಲಿ ನಿಮ್ಗೆ ಇದೇ ರೂಟ್ ಅಂದ್ರೆ if you believe ಹರ್, ನೀವು ಅವ್ರನ್ನ ನಂಬಿದ್ರೆ ಅವಳು ನಿಮ್ಗೆ ಎಲ್ಲರೂ ಬಂದ್ ಹೇಳ್ತಾರೆ. ಹಂಗಲ್ಲ, ನಮ್ಗೆ ಶಾರ್ಪ್ ಮೈಂಡ್ ಇರ್ಬೇಕು. ಏನಾದ್ರೂ ಒಂದ್ ಪಾಯಿಂಟ್ ತೋರಿಸ್ತಲ್ಲ, ಇದೇ ನೀನ್ ಇದನ್ನೇ ಹಿಡ್ಕೊಂಡು ನಿನ್ಗೆ ಅದಾಗತ್ತೆ ಅಂತ. ಅದು ನಮ್ಗೆ ಗೊತ್ತಾಗತ್ತೆ. ಅವಳನ್ನ ನಂಬಿದ್ರೆ ಅದು ಖಂಡಿತ ಅವಳು ತೋರಿಸ್ತಾಳೆ. 9 ವೀಕ್ಸ್ we want, ನಾವು ಇದನ್ನ ಹೇಳ್ಬೇಕು, ನಾವು ನೀವು ಹೋಗು ಆಗತ್ತೆ ಅಂತ. 9 ವೀಕ್ಸ್ ನನ್ ಕೈಲಿ ನಂಬಕ್ಕೆ ಆಗಲ್ಲ. 9 weeks without stop, 2.5 months complete ಆಗಿ ಬಂದಿದ್ದೀವಿ. We are working. ನಮ್ಗೆ ಸ್ಯಾಟರ್ಡೆ ಸಂಡೇ ರಜಾ, ಸ್ಯಾಟರ್ಡೆ ಸ್ಯಾಟರ್ಡೇನೆ ಬರ್ತಾ ಇದ್ದಿದ್ದು. ಇದು 9th week ಫ್ರೈಡೇನೆ ಬರ್ಬೇಕಂತ ನಾವು ಬಂದಿದ್ದೀವಿ. ನನ್ ಮಗನ್ಗೋಸ್ಕರ ಬೇಡ್ಕೊಂಡಿದ್ದಿದ್ದು. ಮನೇಲಿ ಸ್ವಲ್ಪ ಸಮಸ್ಯೆಗಳಿತ್ತು, ಇವ್ರಿಗೆ ಮದ್ವೆಗೆ. ಅದು it's all come ಎಲ್ಲ ಬಂದಿದೆ, ಆಗಿಲ್ಲ ಬಟ್ ಅದು ನಡ್ದೇ ನಡೆಯತ್ತೆ ಅನ್ನೋದು ತೋರ್ಸ್ಕೊಟ್ಟಿದ್ದಾಳೆ ಅಮ್ಮ ನಿಜವಾಗ್ಲು.
ಓಕೆ, ಇಲ್ಲಿ ಕಾಯಿ ಸಂಕಲ್ಪ ಮಾಡ್ತಾರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ ಎಲ್ಲ?
ಹೌದು, ನನ್ಗೆ 9 ವೀಕ್ಸ್ ಮಾಡಿದ್ವಿ. ಫಸ್ಟ್ ವೀಕ್ ಮಾಡಿದಾಗ ಕಷ್ಟ ಅನ್ಸತ್ತೆ, ಆದ್ರೆ ಇವಾಗ 9th week ನಾನು ಇಟ್ಕೊಂಡಿದೀನಿ. ಇದ್ ನಾನಾ ಮಾಡಿದ್ದು ಅಂತ ನನ್ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ನಾನ್ ಬಂದಿದೀನ, 108 ರೌಂಡ್ಸ್ ನಾವ್ ಮಾಡಿದೀವ, 9 ವೀಕ್ಸ್ ಕಂಪ್ಲೀಟ್ ಮಾಡಿದೀವ. It's just like that. ಹಿಂಗ್ ಹಿಂಗ್ ಆಗಿದೆ. ನಿಜವಾಗ್ಲೂ ಒಂದ್ ಸಮಸ್ಯೆನೂ ಇಲ್ಲ. ಅದೇ ಸ್ಟಾರ್ಟಿಂಗ್ ತುಂಬಾ ಕಷ್ಟ ಇರತ್ತೆ. ನಂಬಿಕೆ ಇಕ್ಕಿ ಪ್ರಾರ್ಥನೆಯಿಂದ ಮಾಡಿದ್ರೆ, ಇವಾಗ ನಾನ್ ಹೆಂಗ್ ನಿಂತ್ಕೊಂಡ್ ಮಾತಾಡ್ತೀನೋ ಆತರ ಎಲ್ಲರೂ ಹೇಳೇ ಹೇಳ್ತಾರೆ.
ಕಾಟೇರಮ್ಮನ್ ಮಹಿಮೆ ಬಗ್ಗೆ ಏನ್ ಅನ್ಸುತ್ತೆ ಮೇಡಮ್?
ಸಿ, ನಮ್ಗೆ ಮುನೀಶ್ವರ ಸರಿನಾ, Kateramma ಅನ್ನೋದು ನಮ್ಗೆ ಇಲ್ಲಿ ಬಂದ್ಮೇಲೆನೆ ಗೊತ್ತಿದ್ದು. ಆಮೇಲೆನೆ ಅವ್ರದ್ದು ಸ್ಟೋರಿ ಏನು, ಯಾರು ಕಾಟೇರಮ್ಮ, ಅವ್ರು ಯಾರು, ಎಲ್ಲ ಅಣ್ಣ ತಂಗಿ ಅಷ್ಟೇ ಅಂತ ಗೊತ್ತಾಗಿದ್ದು. ಅವಾಗ ಅಮ್ಮ ದೊಡ್ಡವ್ರ ಹತ್ರ ಹೋಗಿ ಕೇಳಿದಕ್ಕೆ ಅವರು ನಮ್ ಕುಲದೇವತೆನೇ ಹೇಳಿದ್ದು. ಆಮೇಲೆ ಸ್ವಲ್ಪ ಜನ ಹೇಳ್ತಾರೆ ಅದು ನಮ್ಗ್ ಆಗ್ ಬರಲ್ಲ, ಹೀಗ್ ಬರಲ್ಲ, ಅದೆಲ್ಲ ಎಂಥದೂ ಇಲ್ಲ. ತಾಯಿ ಅವತಾರ ಅಷ್ಟೇ. ಪಾರ್ವತಿನೂ ಅವಳೆ, ಮಹಾಲಕ್ಷ್ಮಿನೂ ಅವಳೆ, ಎಲ್ಲ ಅವಳೆ. ನೀವ್ ಹೆಂಗ್ ಭಾವನೆ ಮಾಡ್ತೀರೋ ಅದಂಗೆ.
ಮೇಡಮ್, ಇಲ್ಲಿ ಕಾಯಿ ಕಟ್ಟೋದಕ್ಕೆ 200 ರೂಪಾಯಿ ತಗೋತಾರಲ್ಲ, ಈ ದುಡ್ಡನ್ನ ಏನ್ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ?
ಹೌದು. ಸಿ, ನಾವು ಫಸ್ಟ್ ವೀಕ್, ಇದು 9th week. ನಾವು ಫಸ್ಟ್ ವೀಕ್ ಬಂದಾಗ ಫಸ್ಟ್ ಬಿಗಿನಿಂಗ್ ಥರ್ಡ್ 3 ವೀಕ್ಸ್ ನಮ್ಗೆ 150ನೇ ಇತ್ತು. ನಾವು 200 ಅಂದ ತಕ್ಷಣ ನಮ್ಗೇನು ಬೇಜಾರಾಗಿಲ್ಲ, ನಾವು ದುಡಿತಾ ಇದೀವಿ ಆಯ್ತಾ. ಈ ಕಾಯಿ ಶ್ರೀಮಂತವರೆಲ್ಲ ಬಂದು ಕೊಡ್ಬೋದು ಕಾಸು ಆಯ್ತಾ. ಇಲ್ಲಿ ಅಮ್ಮನಿಗೆ 252 ಫೀಟ್ ದೇವಸ್ಥಾನ ಒಬ್ರು ಕಟ್ತಾ ಇದ್ದಾರೆ ಅಂದ್ರೆ ಅದು ಸಾಧ್ಯ ಇಲ್ಲ. ನಾವು ಬಂದಿಲ್ಲ ಅಮ್ಮನ ಹತ್ರ ನಾನ್ ಮನೆ ಕಟ್ಕೋಬೇಕು, ನಾನ್ ಕಾರ್ ತಗೋಬೇಕು ಅಂತಿಲ್ಲ. ಅವಳಿಗೆ ಒಂದ್ ಮಾಡ್ಬೇಕು ಅನ್ನೋದು ದೊಡ್ಡದಾಗ್ ನಮ್ ಕೈಲಿ ಮಾಡಕ್ಕಾಗಲ್ಲ. ಈ ಕಾಯಿ ತಗೊಳ್ಳೋ ಕಾಸು ಅವಳಿಗೋಗ್ ಸೇರತ್ತೆ. ನಮ್ಗೂ ಅಲ್ಲಿ ಅನ್ನದಾನ ಮಾಡ್ತಾರೆ. ಅಲ್ಲೋಗಿ ಅನ್ನದಾನ ಮಾಡಕ್ಕೆ ನಾನ್ ಏನ್ ಮಾಡಿದೀನಿ ಇಲ್ಲಿ ಬಂದ್ ನಾನ್ ಕೂತ್ ತಿನ್ನಕ್ಕೆ ಅಂತ ನಂಗ್ ಮನ್ಸ್ ಬರುತ್ತೆ. ಸೊ ಯಾವ ಇದೂನು ಇಲ್ಲ, ಬೇಜಾರಿಲ್ಲ. ಇಲ್ಲಿ ಕಾಸ್ ಕಿತ್ಕೊಂತಾರೆ, ಅದು ಅದೆಲ್ಲ ಇಲ್ಲ. ಕಿತ್ಕೊಳಕ್ಕೆ ಅದೆಲ್ಲ ಏನು ಇಲ್ಲ. ಇದು ತಗೊಳಕ್ಕೆ ಇದು ಕಾಯಿ 50 ರೂಪಾಯಿ ಇರ್ಬೋದು ಆಯ್ತಾ. ದರ್ಶನಕ್ಕೆ ಕಾಸು ತಗೊಳಲ್ಲ, ಫ್ರೀನೇ ಇದೆ. ಯಾವಾದ್ರೂ ಶುಕ್ರವಾರ ಆತರ ಅಮಾವಾಸ್ಯೆ ಇದ್ದಾಗ ಮಾತ್ರ ನಿಮ್ಗೆ ಎಂಟ್ರೆನ್ಸ್ ಅಲ್ಲಿ ಹೋಗ್ಬೇಕು, ದೇವ್ರ ಹತ್ರ ಪೂಜೆ ಮಾಡ್ಬೇಕಂದ್ರೆ ಮಾತ್ರ ಸ್ಪೆಷಲ್ ಅಭಿಷೇಕಕ್ಕೆ ಏನಾದ್ರು ಅಂತ ಪೂಜೆಗೆ ಸಪ್ರೇಟ್ ಇದೆ. ಅದ್ ಬಿಟ್ರೆ ಆತರ ಎಲ್ಲ ನೋಡಿ ಹೆಂಗ್ ಥಿಂಕ್ ಮಾಡ್ತೀರೋ ಅದ್ ಹಂಗೆ, ಓಕೆನಾ. ಈ ಕಾಯಿಗೆ ಕಟ್ಟೋ ಕಾಸು ಅವಳಿಗೋಗುತ್ತೆ, ಅದಕ್ಕೆ ಅದು 200 ಇವಾಗ ಇನ್ಕ್ರೀಸ್ ಮಾಡಿದ್ದಾರೆ. ಅದಕ್ಕೆ ನನ್ಗೇನು ತಪ್ಪಂತ ಅನಿಸ್ತಾ ಇಲ್ಲ.
ಮೇಡಮ್, ಇಲ್ಲಿ ದೃಷ್ಟಿ ತೆಗಿತಾರಲ್ಲ, ನೀವೇನಾದ್ರು ತೆಗ್ಸಿದ್ದೀರಾ ದೃಷ್ಟಿನ?
ಎವ್ರಿ ವೀಕ್ ತಗೊಳ್ತೀವಿ. ಹೋದ್ ವಾರ ಅಮಾವಾಸ್ಯೆ ಇತ್ತು, ಅವಾಗೂ ನಾವು ತಗೊಂಡ್ ಹೋದ್ವಿ. ಒಂದ್ ನಿಂಬೆ ಕಾಯಿ ನೀವು ಹೋಗಿ ಮಾರ್ಕೆಟ್ ಅಲ್ಲಿ ತಗೊಂಡ್ರೇನೆ 7 ರುಪೀಸ್. ಅವ್ನು 20 ರೂಪಾಯಿನೇ ತಗೊಳ್ತಾರೆ. ಅವ್ನು ನಿಮ್ಗೆ ದೃಷ್ಟಿ ತಗೊಳ್ತಾರೆ. ನಿಮ್ ದೃಷ್ಟಿ ಅವ್ನ್ ತಗೊಳಕ್ಕೆ ಅವ್ನ್ ಕೈ ಕಾಲೆಲ್ಲ ನೋಗುತ್ತೆ.
ಕರೆಕ್ಟ್ ಅಲ್ವಾ? ಸುಮ್ನೆ ಯಾರು ಯಾವ ಕೆಲ್ಸನೂ ಮಾಡೋದಿಲ್ಲ. ನಿನ್ ಕಷ್ಟ ನಿನ್ ಹೋಗ್ಬೇಕಾದ್ರೆ ನಿನ್ ಪಾಪ ಮಾಡಿರೋದು, ಕರ್ಮ ಮಾಡಿರೋದು ನೀನ್ ಕೊಡ್ಲೇಬೇಕಲ್ಲಿ. 50 ರೂಪಾಯಿ ಕಳೆದೋಯ್ತು, ನೀನ್ ಯಾರಿಗೋ ಕೊಡ್ಬೇಕು, ಇವತ್ತು ಅವ್ರದ್ದು ಕಳೆದೋಯ್ತು ಅಷ್ಟೇ. ಇಲ್ಲಿ ಕೊಡ್ತಾ ಇದೀಯ ಅಂದ್ರೆ ನಿನ್ ಪಾಪ ಕಳಿಯತ್ತೆ, ಅದರಿಂದ ಕಾಸು ಹೋಗ್ತಾ ಇದೆ. ದೇವಿ ಕೊಡ್ತಾ ಇದೀವಿ ಅಷ್ಟೇ, ಬೇರೆ ಏನೂ ಇಲ್ಲ. 200 ರೂಪಾಯಿ ತಗೊಳ್ತಾರೆ, 300 ರೂಪಾಯಿ ತಗೊಳ್ತಾರೆ. ನೀನ್ ಹೆಂಗ್ ಥಿಂಕ್ ಮಾಡ್ತೀರೋ ಹಂಗೆ. ನನಗೆ ಆತರ ಅನ್ಸಿಲ್ಲ. ದೇವ್ರು ನನ್ಗೆ ಕೆಲ್ಸ ಕೊಟ್ಟಿದ್ದಾಳೆ, ಇವಾಗ ಪ್ರಮೋಷನು ಸಿಗತ್ತೆ, ಅದಕ್ಕೆ ಇಂಡಿಕೇಶನ್ ಬಂದಿದೆ. ಇಬ್ರು ಒಂದೇ ಆಫೀಸಲ್ಲೇ ವರ್ಕ್ ಮಾಡ್ತಾ ಇದೀವಿ. ಫಸ್ಟ್ ವೀಕ್ ಇದೇನೋ ಸರಿ ಬರ್ತಾ ಇಲ್ಲ ಈ ಕಂಪನಿಯಲ್ಲಿ, ನನ್ಗೇನು ಸರಿನೇ ಅನ್ಸ್ತಾ ಇಲ್ಲ ಅಂತ ಎಂಡಿಂಗ್ ನನ್ ಕಣ್ ಮುಂದೆನೆ ನೋಡಿದೀನಿ, you will be promoted ಅಂತ. ಪ್ರಮೋಷನ್ ನಂಗೆ ಬರ್ತಾ ಇದೆ, ಕನ್ಫರ್ಮ್ ಆಯ್ತು. ಯಾಕಂದ್ರೆ ನೋಡ್ಬಿಟ್ಟೆ, ಅದು ತೋರ್ಸಿದಾಳೆ. ಮಗಂದು ಸ್ವಲ್ಪ ಸಮಸ್ಯೆ ಇತ್ತು, ಆಟ ಮಕ್ಳು ಇರ್ತಾರಲ್ಲ, ಹಿಂದಿ ಬರೋದಿಲ್ಲ.
ಹೌದು. Okay.
80 out of 80,
ಓ.
ಅದು ಒಂದು ಸೂಚನೆ, ಓಕೆನಾ?
ಹಾ.
ಈ ತರ ತುಂಬಾ ಇದೆ. ಇನ್ನೊಂದು, ದೇವ್ರು ನಮ್ಗೆ ಪೀರಿಯಡ್ಸ್ ಆದ್ರೆ ಎಷ್ಟು ದಿನ ಆಗತ್ತೆ ಹಾಗೆ ಹೀಗೆ ಅಂತೆಲ್ಲ ಇತ್ತು. ನಮ್ಗಿಬ್ರಿಗೂ ಆಗಿಲ್ಲ, ಇಬ್ರು ಹೆಣ್ಮಕ್ಳೆ, ಒಬ್ರು ಬಿಟ್ಟು ಒಬ್ರು ಬರಕ್ ಆಗಲ್ಲ.
ಓಕೆ.
ಅದು ಇಬ್ರು 9 ವೀಕ್ಸ್ ಬಂದಿದ್ದೀವಿ. ಇದೆಲ್ಲ ನಾನ್ ನಂಬ್ತಿದ್ದೀನಿ, ನನ್ಗ್ ಸತ್ಯ. ಆ ಬರುವಾಗನೂ ಇವತ್ತು 12 o'clock ಅಭಿಷೇಕ ಅಂತ ಹೇಳಿದ್ರು. ನಾವು ಅಭಿಷೇಕಕ್ಕೆ ಇವತ್ತು 9ನೇ ವಾರ ಪ್ರಸಾದ ಎಲ್ಲ ತಗೊಂಡು ಹೂವೆಲ್ಲ ತಗೊಂಡ್ ಬಂದ್ವಿ. ಯಾವಾಗೂ ನಾವು ಬಸ್ಸಲ್ಲೇ ಬರೋದು. ಇವತ್ತು ಏನಂತಾನೆ ಗೊತ್ತಿಲ್ಲ, ಮನೆಯಿಂದ ಆಟೋದಲ್ಲೇ ಬಂದಿದ್ದೀವಿ.
ಹಾ.
ಯಾಕಂದ್ರೆ 12 o'clock ಇಲ್ಲಿ ಕ್ಲೋಸು, ನೀನ್ ಬೇಗ ಬಾ, ನನ್ನ ನೋಡ್ಕೋ, ಆಮೇಲೆ ಕ್ಲೋಸ್ ಆಗತ್ತೆ ಅಂತ. ಯಾಕಂದ್ರೆ ನಾವ್ ಅಲ್ಲಿಂದ ಬರ್ಬೇಕಾದ್ರೆ ಖರ್ಚಾಗತ್ತೆ. ಇವಾಗ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ, ಬಸ್ಸಲ್ಲಿ ಫ್ರೀನೇ, ಏನಂತಾನೆ ಗೊತ್ತಿಲ್ಲ.
ಹಾ.
ಎಲ್ಲ it just happen. I was telling her, we would have come by bus ಅಲ್ಲ, ಯಾಕೆ ಇವತ್ತು ನಾವು ಆಟೋದಲ್ಲಿ ಬಂದ್ವಿ?
ಆಟೋದಲ್ಲಿ ಬನ್ನಿ.
ಓ, ಇದಕ್ಕೆ ಮುಚ್ಬಿಡ್ತಾರೆ, ನೀನ್ ಬಾ ಬೇಗ, ನನ್ನ ನೋಡ್ಕೋ, ಬೇಗ ಬಂದ್ ಮಾಡ್ಕೋ, ಇವತ್ತು 9ನೇ ವಾರ ಅಲ್ವಾ, ನೀನ್ ಬೇಗ ಬಾ ಅಂತ ಕರ್ಸ್ಕೊಂಡಿದ್ದಾಳೆ.
ಓಕೆ.
ಅದಕ್ಕೆ ನಮ್ಮನ್ನ ಆಟೋಲ್ ತರ್ಸಿದಾಳೆ. ಇದೆಲ್ಲ it's like you have to realise. ಅದನ್ನ ನಂಬಿ ಒಂದೊಂದನ್ನು ಮ್ಯಾಜಿಕ್. It's like ನಂಬಿದ್ರೆ, ನಾನು ಹೇಳ್ತಾನೆ ಇದ್ದೆ, ಕಲ್ಪನಾ ಇದು ಏನು ಅಂತ ನೋಡು, ಅದಕ್ಕೇನೆ ಬೇಗ ಕರ್ಸ್ಕೊಂಡಿರೋದು ಅಂತ. ಒಂದು ನನ್ ಮಗ ಬಂದಿರಕ್ಕೆ ನನ್ಗೆ ಪ್ರೀತಿನಾ, ಇಲ್ಲ ನಿನ್ ಮಗ ಬಂದಿದ್ದಾನೆ, ಇನ್ನೊಂದ್ಸಲಿ ಅವ್ನ್ ಬರಲ್ಲ, ನೀನ್ ಬಸ್ಸಲ್ಲಿ ಹತ್ತಿ ಇಳಿದು ಅಳ್ತಿ ಇಟ್ಕೊಂಡ್ ಬಂದ್ರೆ ಅವ್ನ್ ದೇವಸ್ಥಾನಕ್ ಬರಲ್ಲ, ನೀನ್ ಅವನ್ನ ಕರೆಕ್ಟ್ ಆಗಿ ಇಟ್ಕೊಂಡ್ ಬಾ, ನೀನ್ ಅವ್ನಿಗೆ ಮುದ್ದು ಮಾಡಿದ್ರೆ ಅವನು ನಿನ್ಗೆ ಸರಿ ಇರ್ತಾನೆ ಅಂತ ನನಗೆ ಅವಳು ಹೇಳ್ತಾ ಇದ್ದಾಳ. ಮಗ ಸರಿ ಇಲ್ಲ, ಹಿಂಗಿದ್ದಾನೆ ಹಂಗಿದ್ದಾನೆ ಅಂತ, ಇಲ್ಲ ನೀನ್ ಸರಿ ಇರು, ಅವ್ನ್ ಸರಿ ಆಗ್ತಾನೆ ಅಂತ ಹೇಳಕ್ಕೆ ಇದೆಲ್ಲ ಹೇಳ್ತಾ ಇದ್ದಾಳ ಅಂತ ನನಗೆ I'm just thinking, ಹೌದು ಅವನೇನೋ ಹೇಳಕ್ ಬರ್ತಾ ಇದ್ದಾಳೆ. ಇಲ್ಲಾಂದ್ರೆ ಅವನ್ನ ಯಾಕೆ ನಾನು ಇವತ್ತು ಆಟೋದಲ್ಲಿ ಕರ್ಕೊಂಡ್ ಬರ್ಬೇಕು? 8 ವಾರ ಬಸ್ಸಲ್ಲಿ ಬಂದವಳು ಇವತ್ತು ಯಾಕೆ ನಾನು ಆಟೋದಲ್ಲಿ ಬರ್ಬೇಕು? ಒಂದು ಅವ್ನ್ ಬರ್ತಾನೆ ಅಂತನಾ, ಇಲ್ಲ ನಾನು ಇವತ್ತು ಪೂಜೆ 12 ಗಂಟೆಗೆ ನಾನು ಅಭಿಷೇಕಕ್ಕೆ ನಾನು ಹೋಗ್ತೀನಿ, ನೀನ್ ಬೇಗ ಬಂದ್ಬಿಡು ಅಂತ ಕರೀತಾ ಇದ್ದಾಳ ಏನಂತ.
ಅಭಿಷೇಕ.
It's like she made us like to come see perfect. ಇವಾಗ ಊಟ ಮಾಡ್ಕೊಂಡ್ ಕಾಯಿ ಕಟ್ಟು ಅನ್ನೋ ತರ ಎಲ್ಲರಿಗೂ ಪ್ರಸಾದ ಕೊಟ್ವಿ, ನೈವೇದ್ಯ ಮಾಡ್ಕೊಂಡ್ ಬಂದ್ವಿ, ಹೂವೆಲ್ಲ ತಂದ್ವಿ.
ಇವ್ರು ಬೆಳಗ್ಗೆ ಹೇಳಿದ್ರು, ಇದೆಲ್ಲ ಮಾಡ್ಕೊಂಡ್ ಹೋಗ್ತಿದೀವಿ, ಅಲ್ಲೆಲ್ಲ ತಗೊಳ್ತಾರ, ಅಲ್ಲೆಲ್ಲ ಒಂಥರ ಇದಾರೆ, ಪ್ರಸಾದ ಕೊಟ್ರೆ ಯಾಕ್ ತಗೊಳಲ್ಲ ತಗೊಳಲ್ಲ. ಜಸ್ಟ್ we open it, ಬಂದು ಕೇಳಿ ಕೇಳಿನೇ ತಗೊಂಡ್ರು ಪ್ರಸಾದ.
ನೀವ್ ಮಾತಾಡ್ತಾ ಇರ್ಬೇಕಾದ್ರೆ ಏನೋ ಉತ್ತಮ ಮೂರ್ತಿ ಬರ್ತಿದೆ.
ಅವಾಗ್ಲೇ ತಾನೇ ಹೇಳ್ದೆ ಉತ್ಸವ.
ನಾನ್ ನೋಡಿಲ್ಲ ಅಂದೆ.
Oh my God.
ನಾವು ಬಂದಾಗ ಉತ್ಸವ ಮೂರ್ತಿ ಒಳಗ್ ಹೋಗ್ತಾ ಇತ್ತು, ಅಯ್ಯೋ ನೋಡಕ್ ಆಗಿಲ್ವಾ ಅಂದೆ. ಇವಾಗ ಅವರೇ ಬಂದ ತಕ್ಷಣ ಪಕ್ಕದಲ್ಲೇ ಕೊಟ್ಬಿಟ್ಟು ಹೋಗ್ತಾರೆ. ಇದಕ್ಕಿಂತ ನಾನು ಏನ್ ಎಕ್ಸಾಂಪಲ್ ಹೇಳೋದು ಗೊತ್ತಿಲ್ಲ. ನಾನು ಹೇಳ್ತಿರೋದು, ನಾನು ಬಂದಾಗ ಉತ್ಸವ ಮೂರ್ತಿ ನನ್ ಕೈಲಿ ನೋಡಕ್ಕಾಗಿಲ್ಲ, ಜನ ಇದ್ರು, ನಾನು ಟೈಮ್ ಆಗಿತ್ತು, ಅಭಿಷೇಕಕ್ಕೆ ಒಳಗ್ ಹೋಗ್ಬೇಕು, ಬ್ಯಾಗು ಲಗೇಜಸ್ ಎಲ್ಲ ಇತ್ತು.
ಕೈಯಲ್ಲಿ ಬ್ಯಾಗ್ ಲಗೇಜ್ ಎಲ್ಲ ಇತ್ತು.
ಅವಾಗ ಇವ್ರು ಹೇಳಿದ್ರು, ನೀನ್ ನೋಡೇ ಇಲ್ಲ ಉತ್ಸವ ದೇವಿ ಅಂತ, ಪರವಾಗಿಲ್ಲ ಬಿಡು ಅಂತ.
ಆಗಿಲ್ಲ. ನಾವ್ ಯಾರು ನೋಡಿಲ್ಲ, ನಾನು ಅದೇ ಅವ್ರ ಹತ್ರ ಹೇಳ್ತಾ ಇದ್ದೆ.
ಇವಾಗ ನಾನೇ ಬರ್ತಿದ್ದೀನಿ ನಿನ್ಗೆ ನೋಡ್ಕೊಂಡ್ ನನ್ನ ಅಂತ ಅವರೇ ಬಂದು ಹೋಗ್ತಾ ಇದ್ದಾರೆ. So it's I should feel ಮಾಡ್ಬೇಕು ಅದನ್ನ ಅಷ್ಟೇ.
ಮೇಡಮ್, ಮಂತ್ಲಿ ಸೈಕಲ್ ಅನ್ನೋದು ಕಾಮನ್. 2.5 ತಿಂಗಳಿಂದ ಏನೋ ಪ್ರಾಬ್ಲಮ್ ಇಲ್ಲದೆ ಬಂದ್ವಿ ನಾವು ಅಂತ ಹೇಳಿದ್ರಿ.
ಇನ್ನೊಂದು ಇವಳು ತಾಯಿನೇ, ಅದಕ್ಕೆಲ್ಲ ಏನು ಇಲ್ಲ ಅಂತ ಹೇಳ್ಬೋದು.
ಹೌದು
ಆದ್ರೆ ಮನ್ಸಲ್ಲಿ ಒಂದ್ ಇದೆ ಅಲ್ವಾ, ನಾವು ಬರ್ಬಾರ್ದು ಅಂತ ಒಂದ್ ಇರತ್ತೆ.
ಹೌದು.
ಆದ್ರೆ 7 ಜನನು ಬರ್ತಾರೆ ಏನೋ ನಮ್ಗೆ ಗೊತ್ತಿಲ್ಲ, ಬಟ್ we had thought ಏನು ಡಿಸ್ಟರ್ಬ್ ಆಗ್ದಿರ ಬರ್ಬೇಕು ಅಂತ.
ಹೌದು.
ಅದು 9 weeks without break and 2 girls and we are working. ಆಫೀಸಲ್ಲಿ ಇವಾಗ ಇಯರ್ ಎಂಡ್ ಕ್ಲೋಸಿಂಗ್ ಎಲ್ಲ ಇರತ್ತೆ, ರಜಾ ಕೊಡಕ್ ಚಾನ್ಸೇ ಇಲ್ಲ. ಟುಡೇ 4th, ನಿನ್ನೆ ಹೇಳಿದಕ್ಕೆ ನಿನ್ನೆ ಹಾಫ್ ಡೇನೆ ನಾವು ಪರ್ಮಿಷನ್ ತಗೊಂಡ್ವಿ. Because ಹೂ ತಗೊಂಡ್ ಬರ್ಬೇಕು, ಹಣ್ಣು ತಗೊಂಡ್ ಬರ್ಬೇಕು, ದೇವ್ರಿಗೆ ಪ್ರಸಾದ ಎಲ್ಲ ಮಾಡ್ಬೇಕು, ಸೀರೆ ಎಲ್ಲ ಇಕ್ಬೇಕು, ಮಡಿ ಕಟ್ಬೇಕು ಅಂತ ನಿನ್ನೆ ಬಿಟ್ವಿ. ಮಳೆ ಜೋರ್ ಅಂದ್ರೆ ಜೋರ್, ಹೆಂಗ್ ಹೋಗ್ತೀವಿ ನಾವು, ನಾಳೆ ಹೋಗಕ್ ಆಗತ್ತಾ, ನಾವು ಸೀರೆ ತಗೊಳಕ್ ಆಗತ್ತಾ? ಆಚ ಕಡೆ ಬರ್ತಿದೀವಿ, ಮಳೆನೇ ಇಲ್ಲ. ಇವ್ರು ಎಲೆಕ್ಟ್ರಾನಿಕ್ ಸಿಟಿ, ನಮ್ಮ ಆಫೀಸ್ ಇರೋದು ಸಿಲ್ಕ್ ಬೋರ್ಡ್, ನನ್ ಮನೆ ಇರೋದು ರಾಮತಿ ನಗರ್. ಇವ್ರು ನಮ್ಮ ಮನೇಲಿ ಬಂದು ಸ್ಟೇ ಮಾಡಿ ಬೆಳಗ್ಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಮಗುನ ಕರ್ಕೊಂಡು ನಾವ್ ಬಂದಿದೀವಿ. ಸ್ಟಿಲ್ ನಾವು ಇನ್ನ ಇವತ್ತು 9ನೇ ಕಾಯಿ ಕಟ್ಬಿಟ್ಟು ಮನೆಗೆ ಹೋಗ್ತಿದ್ದೀವಿ.
ಆದ್ರೆ ಹೇಳ್ತಾರೆ ಜನ ಮರಳು ಜಾತ್ರೆ ಮರಳು ಅಂತ ಕಾಯಿ ಕಟ್ತಿರ್ತಾರೆ, ಇದೆಲ್ಲ ಮೂಢನಂಬಿಕೆ ಅಂತ.
ಮೂಢ ನಂಬಿಕೆ ಅಂತ ಆತರ ಎಲ್ಲ ಹೇಳೋರ್ಗೆ ಅದು ಹೇಳ್ಬೇಕು. ಅದು ನಂಬಿಕೆ ಇರೋರ್ಗೆ ಅವ್ರ ಒಳಗೇನೂ ಹೇಳ್ತಾರೆ, ನಂಬಿಕೆ ಇಟ್ಟು ಪೂಜೆ ಮಾಡಿ ಅಂತ. ನಂಬಿಕೆ ಇಕ್ಕಿದ್ರೆ ಎಲ್ಲ ನಿಮ್ಗೆ ಆಗತ್ತೆ, ನಂಬಿಕೆ ಇಲ್ಲ ಅಂದ್ರೇನು ಏನಿಲ್ಲ. ನಾನು ಕೇಳ್ತೀನಿ, ಎಲ್ಲರೂ ನಿನ್ ಹತ್ರ ಹತ್ಕೊಂಡು ಪ್ರೇ ಮಾಡ್ತಾರಲ್ಲ, ನನ್ಗೆ ನಿನ್ ಮುಂದೆ ಅಳೋಗ್ ನನ್ಗೆ ಗೊತ್ತಿಲ್ಲ, ನಾನು ಇಲ್ಲಿ ಮುಂದೆ ಬಂದ್ ನಿಂತಿದ್ದೀನಿ, ನಾನು ನಿನ್ನ ಹತ್ರ ಏನ್ ಬೇಡ್ಬೇಕಂತನೂ ಗೊತ್ತಿಲ್ಲ, ಮನೆಯಿಂದ ಬೇಡ್ಕೊಂಡ್ ಬಂದೆ, ನೀನ್ ನೋಡಿದ ತಕ್ಷಣ ನನ್ಗೆ ಮಾತೇ ಬರ್ತಾ ಇಲ್ಲ, ಆದ್ರೆ ನಾನು ಯಾತಕ್ ನಿಂತಿದ್ದೀನಿ ಅಂತ ನಿನಗೆ ಗೊತ್ತು, ಎಲ್ಲರೂ ಮಾಡಿದ್ರೆ ನನ್ ಕೈಲಿ ಮಾಡಕ್ಕಾಗಲ್ಲ. ಎಲ್ಲರೂ ಕಣ್ ಮುಚ್ಕೊಂತಾರೆ. ನಾನ್ ಬಂದಿರೋದು ನಿನ್ನ ನೋಡಕ್ಕೆ. ನಾನು ಇಲ್ಲಿ ಬಂದ್ ಕಣ್ ಮುಚ್ಕೊಂಡ್ರೆ ನಿನ್ನ ನೋಡಕ್ಕಾಗಲ್ಲ. ನಾನ್ ಸುಮ್ನೆ ನಿನ್ ನೋಡ್ತೀನಿ. ನನ್ ಮನ್ಸಲ್ಲಿ ಇರೋದು ನಾನು ನಿಂಗೆ ಫಸ್ಟೇ ಹೇಳ್ಬಿಟ್ಟಿದ್ದೀನಿ. ವರ ವರ ಹೇಳ್ಬೇಕಾ ನಿನ್ಗೆ? ನಿನಗೆ ಗೊತ್ತು, ನೀನೇ ಮಾಡು, ನಿನ್ ಪಾದದಲ್ಲಿ ಬಿಟ್ಟಿದ್ದೀನಿ, ಇಷ್ಟೇ. We talk, ಮಾತಾಡೋದು. ಇದು ನಾನ್ ಮಾತಾಡೋದು ಹಿಂಗೆ. ಒಬ್ರೊಬ್ರಿಗೆ ಒಂದೊಂದ್ ಸ್ಟೈಲ್ ಇರತ್ತೆ. ಕಣ್ ಮುಚ್ಕೊಂಡ್ ಧ್ಯಾನ ಮಾಡ್ತಾರೆ, ಕಾಯಿ ಕಟ್ಟು ನಮಸ್ಕಾರ ಮಾಡ್ತಾರೆ, ಇಲ್ಲ ಸುತ್ಕೊಂಡು ದೇವ್ರನ್ನ ನೆನ್ಸ್ಕೊಂಡು ಅಳ್ತಾರೆ. ಒಬ್ರೊಬ್ರದ್ದು ಒಂದೊಂದ್ ಸ್ಟೈಲ್ ಇರುತ್ತೆ. ಹಿಂಗೇ ಮಾಡ್ಬೇಕಂತ ಯಾರು ಅಲ್ಲಿ ಬರ್ದಿಕ್ಕಿಲ್ಲ, ಯಾರು ಹಿಂಗೆ ಮಾಡಿ ಅಂತಾನೂ ಹೇಳಿಲ್ಲ, ಯಾರು ಫೋರ್ಸು ಮಾಡ್ತಾ ಇಲ್ಲ. ನೀವು ತೆಂಗಿನಕಾಯಿ ಕಟ್ಲೇಬೇಕು, ತೆಂಗಿನಕಾಯಿ ಕಟ್ಟಿದ್ರೇನೆ ನಾವು ನಿಮ್ಮನ್ನ ದೇವಸ್ಥಾನ, ಅದೆಲ್ಲ ಯಾರು ಹೇಳ್ತಾ ಇಲ್ಲ,
ಇನ್ನೊಂದು, ಇಲ್ಲಿ ಟೆಂಪಲ್ ನೀವು ಬನ್ನಿ ಅಂತಾನೂ ಯಾರು ಹೇಳಲ್ಲ.
ಯಾರು ಹೇಳಿಲ್ಲ.
ನಿಮ್ ಇಷ್ಟ, ನಿಮ್ಗೆ ಭಕ್ತಿ ಇದ್ರೆ ಬಂದು ನೋಡ್ಕೊಂಡು ಕಾಯಿ ಕಟ್ಬೋದು, ಹೋಗ್ಬೋದು. ಯಾರಾದ್ರೂ ನಿಮ್ನ ಎಳ್ಕೊಂಡ್ ಬರ್ತಾರಾ, ನೀವು ಟೆಂಪಲ್ ಬನ್ನಿ, ಇಲ್ಲಿ ಬನ್ನಿ, ದೇವಿನ್ ನೋಡಿ, ಯಾರು ಹೇಳಲ್ಲಲ್ವಾ? ನಮ್ ಇಷ್ಟ, ನಮ್ಗೆ ಯಾವಾಗ ನೋಡ್ಬೇಕು ಅನ್ಸುತ್ತೆ, ದೇವಿ ಯಾವಾಗ ಕರೆಸ್ಕೊತಾರೋ ಆವಾಗ್ಲೇ ನಾವ್ ಬರಕಾಗುತ್ತೆ. ಅಲ್ಲಿ ತನಕ ನೀವ್ ಏನೇ ಏನೇ ಮಾಡಿದ್ರು ಬರಕ್ಕಾಗಲ್ಲ. ಸೊ ನಾವಿಬ್ರು ರೀಲ್ಸ್ ಅಲ್ಲಿ ನೋಡಿ ನೆಕ್ಸ್ಟ್ ವೀಕು ನಾವಿಬ್ರು ಮಾತಾಡ್ಕೊಂಡು, ನಾನು ನನ್ನ ಫ್ರೆಂಡ್ ಜೊತೆ ಬಂದಿದ್ದೆ ಫಸ್ಟ್ ವೀಕ್, ಬಂದು ನೋಡ್ಕೊಂಡು ಅದ್ರ ನೆಕ್ಸ್ಟ್ ವೀಕೆ ಬರಕ್ ಸ್ಟಾರ್ಟ್ ಮಾಡಿದ್ವಿ 9 ವಾರ.
ನಿಜವಾಗ್ಲು
ಸೊ ಜಸ್ಟ್ ಒಂದ್ ರೀಲ್, ಎಷ್ಟೋ ರೀಲ್ಸ್ ನೋಡ್ತೀವಿ ನಾವಲ್ವಾ, ಎಷ್ಟೋ ಟೆಂಪಲ್ಸ್ ರೀಲ್ಸ್ ನೋಡ್ತೀವಿ, ಪೂಜೆ ನೋಡ್ತೀವಿ, ಎಲ್ಲ ನೋಡ್ತೀವಿ.
ಹೌದು.
ಇದೇ ಟೆಂಪಲ್ ಬರ್ಬೇಕು, ಅದು ರೀಲ್ ನೋಡಿ ಬರ್ತೀವಿ ಅಂದ್ರೆ ಅವ್ರು ಕರೆಯೋ ತನಕ ನಮ್ಗೆ ಬರಕ್ ಆಗಲ್ಲ. ಸೊ ಎಷ್ಟೋ ಟೆಂಪಲ್ ಅಲ್ಲಿ ಏನೇನೋ ಪೂಜೆ ಆಗುತ್ತೆ, ಏನೇನೋ ಪವಾಡ ಆಗುತ್ತೆ, ಎಲ್ಲಾನು ನೋಡ್ತಾ ಇರ್ತೀವಿ. ಅದು ಅವ್ರು ಕರೆಯೋ ತನಕ ನಾವು ಬರಕ್ ಆಗಲ್ಲ. ಸೊ ಹಂಗೆ ಮೂಢನಂಬಿಕೆ ಅಂತ ಹೇಳಕ್ ಆಗಲ್ಲ.
ಭಕ್ತಿ ಇರ್ಬೇಕು, ನಂಬಿಕೆ ಇರ್ಬೇಕು.
ಸೊ.
ನಂಬಿಕೆನೆ ಯಾವ್ದಿದ್ರೇನು. ಸಿ, ಪಾಸಿಟಿವ್ ಅಂತ ಹೇಳ್ತಾರಲ್ಲ, ಎಲ್ಲ positive vibes. Positive, you think it will happen, you don't think it will not happen. ನೀನ್ ಎಕ್ಸಾಮ್ ಓದ್ತೀರಾ, ಲಾಸ್ಟ್ ಡೇ ಕುತ್ಕೊಂಡು ಓದಿ ಎಕ್ಸಾಮ್ ಓದಿದ್ರೆ ಆಗೋದಿಲ್ಲ. ಸೊ ಸ್ಟಾರ್ಟ್ ಫಸ್ಟ್, ನೀನ್ ಕಾಲ್ ಎತ್ತಿಕ್ಕು, ಆಮೇಲೆ ಅವಳು ಸಪೋರ್ಟ್ ಮಾಡ್ತಾಳೆ. ನೀನ್ ಓದೋದೇ ಇಲ್ಲ, ಹೋಗ್ ನಾನು ಎಕ್ಸಾಮ್ ಅಲ್ಲಿ ನಾನು ದೇವ್ರನ್ನ ಬೇಡ್ಕೊಂಡೆ ಎಕ್ಸಾಮ್ ಬರ್ದ್ರೆ ಫೇಲ್ ಅದ, ಹಂಗಲ್ಲ, ಓದು. So what I'm just comparing ಅಷ್ಟೇ.
ಹಾ ಹಾ.
ನೀನು ಮನೆ ಕಟ್ಬೇಕಾ, ಅವಳು ಸಪೋರ್ಟಿಗೆ ನಿಂತ್ಕಂತಾಳೆ. ಮನೆ ಕಟ್ಬೇಕಾದ್ರೆ ಅವಳೇ ಬಂದ್ ಮನೆ ಕಟ್ಟಲ್ಲ. ಲೋನ್ ಅಪ್ಲೈ ಮಾಡು, ನೀನ್ ಕಷ್ಟ ಮಾಡು, ಅವಳು ಬಂದು ಇದು ನಿನ್ಗೆ ಆಗತ್ತೆ ಆಗಲ್ಲ ಅಂತ ಪಕ್ಕದಿಂದ ನಿನ್ಗೆ she will focus you, she will show you. ಇಲ್ಲ ಯಾರಾದ್ರೂ ಮೂಲಕ ಬಂದು ನಿನ್ಗೆ ತೋರ್ಸ್ಕೊಡ್ತಾಳೆ.
ಗೈಡ್.
ಆ ಸೆನ್ಸಿಟಿವ್ ನಿನ್ಗೆ ಇರ್ಬೇಕು. ಅವಳು ಏನೋ ಹೇಳಕ್ ಬರ್ತಾ ಇದ್ದಾಳೆ ಅಂತ ಅದ್ ಆ ಸೆನ್ಸ್ ಮಾಡ್ಕೊಂಡ್ರೆ ಸಾಕು, ಬೇರೆ ಏನೂ ಇಲ್ಲ. ಎಲ್ಲ ದೇವ್ರು ಹಂಗೆ ನಂಬಿದ್ರೆ ಎಲ್ಲಾನು ಫಲಾನೇ. ಈಗ ನಾವು ಬೇಡ್ಕೊಂಡಿರೋದು ಆಯ್ತು ಅಂತಲ್ಲ, ಇಲ್ಲ, ಆಗತ್ತೆ. ಅವಳು ಮಾಡೇ ಮಾಡ್ತಾಳೆ. 9 ವಾರ ನಾವ್ ಏನ್ ಮಾಡ್ಬೇಕೋ ಮಾಡಿದೀವಿ, ಅವಳು ಖಂಡಿತ ಮಾಡ್ತಾಳೆ. ಇವತ್ತಿಲ್ಲ ಅಂದ್ರೆ ನಾಳೆ. ಲೇಟ್ ಮಾಡ್ತಾ ಇದ್ದಾಳೆ ಅಂದ್ರೆ ಅದಕ್ಕೊಂದ್ ರೀಸನ್ ಇದೆ ಅಷ್ಟೇ, ಬೇರೆ ಏನೂ ಇಲ್ಲ, ನಂಬಿಕೆ.